ಹಾಯ್, ಹಲೋ, ನಮಸ್ತೆ ರೈತ ಬಂಧುಗಳೇ, ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಹತ್ತಿ ಬೆಳೆಯುವಂಥ ಎಲ್ಲ ರೈತ ಬಂಧುಗಳಿಗೆ ಒಂದು ಜಬರ್ದಸ್ತ್ ಆಗಿರುವಂಥ ಒಂದು ಪವರ್ಫುಲ್ ಆಗಿರುವಂಥ ಒಂದು ವಿಡಿಯೋ ತೊಗೊಂಡ್ಬಂದಿದ್ದೀನಿ. ಸೊ ನೋಡ್ರಿ, ಯುವಾ ಕಿಸಾನ್ ನಮ್ಮ ಬ್ರ್ಯಾಂಡ್ ಆಗಿರುವಂಥ ಯುವಾ ಮಾರ್ಟ್ ಕಂಪನಿಯ ಯುವಾ ಕಿಸಾನ್ ಆಗಿರ್ಬೋದು, ಅದನ್ನು ಬಳಸಿ ಬೀಜೋಪಚಾರ ಮಾಡಿ ಬಿತ್ತಿರುವಂಥ ಪ್ಲಾಟ್ ಒಳಗೆ ನಾ ಅದೀನಿ. ಸೊ ತಮ್ಮೆಲ್ಲರೂ ತೋರಿಸ್ತೀನಿ ರೀ. ಕೆಲ ರೈತರಿಗೆ ಡೌಟ್ ಇರ್ತದ, ಸೊ ಬೀಜೋಪಚಾರ ಮಾಡಿದ ಕೂಡಲೇ ನಾಟಂಗಿಲ್ಲ ರೀ, ಸರಿಯಾಗಿ ಬರಂಗಿಲ್ಲ ಸರ್, ಬೆಳೆ ಸರಿಯಾಗಿ ಬರಂಗಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಇವತ್ತಿಗೆ ಒಂದು 27 ದಿವಸಿನ ಪ್ಲಾಟ್ ಅದ. ಸೊ 27 ದಿವಸಿನ ಪ್ಲಾಟಿಗೆ ನಾವು ಯಾವ ರೀತಿ ಬೀಜೋಪಚಾರ ಮಾಡಿ ಬೆಳೆದಿದ್ದೀವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಯಾವ ರೀತಿ ಬಡ್ಡಿ ಸೈಜ್ ಅದ, ತಪ್ಪಲ್ಲ ಸ್ಮೂತ್ನೆಸ್ ಅದ, ನೀವೆಲ್ಲ ನೋಡ್ಬೋದು. ನೋಡಿ, ಇಲ್ಲಿ ತಳಗೆ ತೊಗೊಂಬರ್ರಿ ವಿಡಿಯೋ ಯಾವ ರೀತಿ ಅದ ಅಂತೇಳಿ. ಸೊ ನೀವು ನೋಡ್ಬೋದು ಎಷ್ಟು ಸ್ಮೂತಾಗಿ ತಪ್ಪಲದವ, ಯಾವ ರೀತಿ ಅದ. ಆಮೇಲೆ ನೋಡ್ಬೋದು ಒಂದು ತಿಂಗಳ ಬೆಳೆ, ತಳಗ ಬಡ್ಡಿ ಸೈಜ್ ನೋಡ್ಬೋದು ರೀ, ಯಾವ ರೀತಿ ಪಿಂಡ್ ಅದ ಅಂಥೇಳಿ. ಸೊ ಈ ರೀತಿ ನಮ್ಮ ಯುವಾ ಕಿಸಾನ್ ಬಳಸಿರುವಂಥ ಬೆಳೆ ಅದ. ಇಡೀ ಪ್ಲಾಟನ್ನು ಕೂಡ ನೀವು ಅಬ್ಸರ್ವೇಷನ್ ಮಾಡ್ಬೋದು. ನಮ್ಮ ಯುವಾ ಕಿಸಾನ್ ಬೀಜೋಪಚಾರ ವಿತೌಟ್ ರಾಸಾಯನಿಕ ಆರ್ಗ್ಯಾನಿಕ್ ಬೇಸಿಸ್ ಮೇಲೆ ಪ್ಯೂರ್ ನಮ್ಮ ಹತ್ತಿ ಬೆಳೆ ಬಂದಿರೋದು ನೀವು ನೋಡ್ತಾ ಇದ್ದೀರಾ ಇವಾಗ. ಸೊ ನಾನು ರೈತ ಬಂಧುಗಳೇ ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ಳೋದು ಇದೊಂದೇ ನನ್ನ ಮನವಿ ಅದ್ರಿ. ಸೊ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ, ಯುವ ಕಿಸಾನ್ಗಳನ್ನ ಬಳಸ್ರಿ, ತಮ್ಮ ಖರ್ಚನ್ನು ಕಡಿಮೆ ಮಾಡಿರಿ, ಇಳುವರಿನ ಜಾಸ್ತಿ ಪಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ವಿರಾಮ ಕೊಡ್ತೀನಿ. ಸೊ ಜೈ ಹಿಂದ್.